ಹಾ.
ಇವಾಗ ನನಗೆ ನಮ್ಮವ್ರು ಕಳ್ಸಿದ್ರು, ಈ ತರ ಬ್ಯಾನರ್ ಎಲ್ಲ ಹಾಕಿದ್ದಾರೆ, ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ನಮಗೆ ಕೇಳ್ತಾ ಇದ್ರು.
ಹಾ.
ಆ, ಅದೇನೋ ಪೋಸ್ಟ್ ಹಾಕಿದಿರಲ್ಲ, ಡಿ ಕೆ ಶಿವಕುಮಾರ್ ಅವರು ನೀನು ನನ್ನನ್ನು ಕೇಳಿಕೊಂಡರೆ ಮುಖ್ಯಮಂತ್ರಿನಾಗಿ ಮಾಡುತ್ತೇನೆ, ಸದಾಶಿವ ನಗರದಲ್ಲೊಂದು ವಿಚಿತ್ರ ಬ್ಯಾನರ್ ಅಂತೇಳಿ ಕಳಿಸಿದ್ದಾರೆ. ಮತ್ತೆ ನೀವ್ ಹಾಕಿರೋ ಬ್ಯಾನರ್ ಅಲ್ಲಿ ನಾನೇ ದೇವರು, ಆದಿ ಅಂತ್ಯ, ಯೇಸು ರಕ್ತದಿಂದ ಲೋಕದ ಪಾಪ ನಿವಾರಣೆ ನನ್ನಿಂದನೇ ಸಾಧ್ಯ ಅಂತ, ಸ್ವರ್ಗ ಅಂತ ಹಾಕಿದೀರಾ.
ಹಾ.
ನೀನು ನನ್ನನ್ನು ಕೇಳಿಕೊಂಡರೆ ಮುಖ್ಯಮಂತ್ರಿ ಚೀಫ್ ಮಿನಿಸ್ಟರ್ ಆಗಿ ಮಾಡುತ್ತೇನೆ ಅಂತ ಪಾಸ್ಲಮ್ ದೇವ್ರ ವಾಕ್ಯ ವಚನ ರೆಫರೆನ್ಸ್ ಎಲ್ಲ ಹಾಕಿ ಡೇಟ್ ಎಲ್ಲ ಹಾಕಿ ಮಾಡಿದೀರಾ.
ನನಗೆ
ಏನು ಅಂತ ಅರ್ಥ ಆಗಿಲ್ಲ, ಏನಿದು ಕಾನ್ಸೆಪ್ಟ್?
ಕಾನ್ಸೆಪ್ಟು, ನಾನು ಯೇಸುನೇ ದೇವರು,
ಓಕೆ.
ಈತನೇ ಸೃಷ್ಟಿಕರ್ತನು,
ಓಕೆ.
ಈತನಿಂದ ಪಾಪ ಪರಿಹಾರ.
ಹ್ಮ್ ಸರಿ.
ಅವೆಲ್ಲ ಪಾಪ ಮಾಡಿದೀರಲ್ವಾ?
ಸರಿ.
ಯೇಸು ರಕ್ತ ಲೋಕ ಪಾಪ ನಿವಾರಣೆ ಅಲ್ವಾ?
ಹೌದು.
ನನ್ಗೆ ಸ್ವರ್ಗ ಬೇಕಲ್ಲ ನಮ್ಗೆ.
ಓಕೆ.
ಸ್ವರ್ಗ ಗೊತ್ತಾಗಬೇಕಲ್ಲ ನಮ್ ದೇವ್ರ, ನಮ್ ದೇವ್ರಿಂದ ಸ್ವರ್ಗ.
ಹೌದು ಹೌದು.
ಅದಕ್ಕೆ ಬ್ರದರ್ ಮಾಡಿರೋದು. ಆಮೇಲೆ
ಅದಲ್ಲ ರೀ, ನಾನ್ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅಲ್ಲಿ ಡಿ ಕೆ ಶಿವಕುಮಾರ್ ಹೆಸರು ಯಾಕೆ ಬಂತು ಅಂತ ನಾನ್ ಕೇಳ್ತಾ ಇರೋದು.
ಆ, ಇದಂತನಾ?
ಹಾ.
ಎಲೆ ಇದು ಎಲೆ ಇದು ಇದು ಆಗಕ್ ಮುಂಚೆ ಹೋಗಿ ಪ್ರ- ಇವ್ರಿಗೆ ದೇವ್ರೆ ಸಿ ಎಂ ಆಗಿ ಸಹಾಯ ಸಿ ಎಂ ಆಗಿ ವಿಷಯ ಸಹಾಯ ಮಾಡ್ದೇವ್ರೆ ಅಂತಂದ ಅಂತ ಹೋಗಿ ಕೇಳಿದೆ, ಪ್ರೇಯರ್ ಮಾಡಿದೆ.
ಹಾ. ಏನಂತ?
ದೇವ್ರೆ ಇವ್ರು ಸಿ ಎಂ ಆಗಿ ಇಷ್ಟ ಇದೆ, ಇವ್ರು ಸಹಾಯ ಮಾಡಿದಾರೆ ಅಂತ ಹೋಗಿ ಪ್ರೇಯರ್ ಮಾಡಿ ಬಂದೆ.
ಹಾ. ಯಾವಾಗ?
ಒಂದು ನಾ ಎರಡ್ ಸಾವಿರದ ಇಪ್ಪತ್ತರಲ್ಲಿ.
ಎರಡ್ ಸಾವಿರದ ಇಪ್ಪತ್ತರಲ್ಲಿ ನೀವು ಹೋಗ್ಬಿಟ್ಟು ಏನಂತ ಮಾಡ್ಕೊಂಡ್ ಬಂದ್ರಿ?
ಹಾ. ದೇವ್ರೆ ಇವ್ರಿಗೆ ಸಿ ಎಂ ಆಗಿ ಇಷ್ಟ ಇದೆ.
ಇವ್ರನ್ನ ಸಿ ಎಂ ಆಗಿ ಇದ್ ಮಾಡಿ ಅಂತ ನೀವ್ ಹೇಳ್ ಬಂದ್ರಾ?
ಹ್ಮ್, ಸಿ ಎಂ ಆಗಿ ಇಷ್ಟ ಇದೆ.
ಹಾ, ಇಷ್ಟ ಇದೆ ನೀವೇ ಹೇಳದ್ರಿ.
ಹೌದು, ಪ್ರೇ ಮಾಡಿ ಬಂದು ಪ್ರೇ ಮಾಡ್ಸ್ಕೊಂಡ್ರು ಅವರು.
ಹಾ. ಅವ್ರು ಪ್ರೇಯರ್ ಮಾಡಿಸ್ಕೊಂಡ್ರಾ?
ಹೌದು.
ಹಾ, ಸರಿ.
ಆಮೇಲೆ ತಿರುಗಿ ಎ ಸಿ ಸ್ಟ್ಯಾಚ್ಯೂ ಮಾಡ್ತೀನಿ ಅಂತ ಕನಕಪುರದ ಮಾಡ್ತೀನಿ ಅಂತ ದೊಡ್ಡ ಗಾಡಿ ಆಯ್ತಲ್ಲ ಅಲ್ಲಿ ಬಿಜೆಪಿ ಅವ್ರದ್ದು.
ಹೌದು ಹೌದು.
ಆಗ ನೀನ್ ನೆಕ್ಸ್ಟ್ ಡೇನೆ ಹೋಗಿ ಹೇಳ್ದೆ,
ಹಾ.
ನಮ್ಮಪ್ಪನ ಹತ್ರ ಅಧಿಕಾರ, ನಿನ್ನ ನೀನ್ ನಮ್ಮಪ್ಪನ ಹತ್ರ ಹೇಳಿದ್ಯಲ್ಲ, ನಮ್ಮಪ್ಪನ ಹತ್ರ ಅಧಿಕಾರ ಕೊಡ್ಸಿರ್ ನೋಡ್ರಿ, ನೀವು ಸಿ ಎಂ ಆಗ್ತೀರಿ ನೋಡು ನೀವು ಅಂತ
ಹಾ. ಯಾವಾಗ? ಅವಾಗ.
ಹೇಳಿದ್ರಿ.
ಆ, ಅವಾಗ ಹೇಳ್ಬಿಟ್ಟು ಬಂದಿದ್ದೀರಾ ನೀವು ಸಿ ಎಂ ಆಗ್ತೀರಾ ಅಂತ.
ಮತ್ತೆ ಪ್ರೂಫ್ ಇದೆ.
ಅಲ್ಲಲ್ಲ, ನಾನ್ ಕೇಳ್ತಿರೋದು ಇವಾಗ ನೀವು ಅವಾಗ ಹೇಳ್ಬಿಟ್ಟು ಬಂದಿದ್ದೀರಾ.
ಕೇಳ್- ಹೌದು.
ಸರಿ, ಆಯ್ತು, ಓಕೆ. ಇವಾಗ ಬ್ಯಾನರ್ ಏನಿದು?
ಆಮೇಲೆ ಅದನ್ನ ಅಲ್ಲಿ ಅಲ್ಲಿಗೆ ಬರ್ತಾ ಇದೀನಿ.
ಹಾ.
ಆಮೇಲೆ ತಿರ್ಗಿ ನಾವು ಸುಮಾರು ಹತ್ರ ಹೋಗಿದ್ದೀರಿ.
ಹಾ.
ಸರ್, ನಾವು ಪ್ರೇ ಮಾಡ್ತೀರಿ, ಸಿ ಎಂ ಆಗ್ತೀರಿ ನೋಡ್ರಿ ನೀವು ಅಂತ.
ಹಾ.
ಯಾಕೆ ಅಪ್ಪ ಹತ್ರ ಅಧಿಕಾರ ಕೊಡಿಸ್ತೀರಿ, ಸಿ ಎಂ ಆಗ್ತೀರಿ ನೋಡ್ರಿ ನೀವು ಅಂತ.
Okay okay.
ಎಲ್ಲಾ ಅಧಿಕಾರ ಕೊಡಲ್ಪಟ್ಟಿದಂತೆ ನಮ್ಮಪ್ಪ ಹೇಳ್ತಾರೆ, ಹೌದ್ ತಾನೆ?
ಹೌದು ಹೌದು.
ಆಮೇಲೆ ತಿರ್ಗಿ ದೇ- ಹೋಗಿ ಕೇಳಿದೆ, ಏ ನೀನಿರೋ ಅಂತಂದ್ರು.
ಹಾ. ಹಾ.
ಆಮೇಲೆ ತಿರುಗಿ ಎಂ ಪಿ ಎಲೆಕ್ಷನ್ ಹೋದೆ.
ಹಾ.
ವೀಕೆಂಡ್ ಒಂದು ಯಾವ್ದೋ ಒಂದ್ ಎರಡು ಕೊಡ್ರಿ, ನಾವು ಪ್ರೇಯರ್ ಮಾಡ್ತೀರಿ, ಗೆಲ್ತೀರಿ ನೋಡ್ರಿ ಅಂತ.
ಹಾ. ಹಾ.
ಆಮೇಲೆ ತಿರ್ಗಿ ಅವರು ಏ ಹೋಗ ಸುಮ್ನೆ ಅಂತಂದ್ರು.
ಹಾ.
ಆಮೇಲೆ ತಿರುಗಿ ಏನಪ್ಪ ಇಷ್ಟು ಸಲ ಹೋಗೋದು, ಸುಮಾರು ಸಲ ಹೋಗಿದ್ದೀನಿ, ಒಂದ್ ಹದಿನೈದು ದಿನದಲ್ಲಿ ಹೋಗಿದ್ದೀನಿ.
ಹಾ. ಹಾ.
ಸರ್, ಏಸು ಕ- ಬ- ಬೈಬಲ್ ಬೈಬಲ್ ಕಳ್ಸ್ಕೊಟ್ರೆ ಸಿ ಎಂ ಮಾಡೋದು ನಿಮ್ಮನ್ನ,
ಹಾ.
ಪ್ರೇ ಮಾಡಿಸ್ಕೊಡ್ರಿ ಅಂತ.
ಹಾ.
ಇದು ಅಂದ್ಬಿಟ್ಟು ಸುಮ್ಮನೆ ಹೋದ್ರು.
ಹಾ.
ಮೂರು ವರ್ಷದಿಂದ ಹೋಗ್ತಾನೆ ಇದ್ದೀನಿ ನಾನು, ಪರ್ಮಿಷನೇ ಕೊಟ್ಟಿಲ್ಲ.
ಹಾ. ಹಾ.
ಅದಕ್ಕೆ ಏನ್ ಮಾಡೋದು, ಅವ್ರ ಮನೆ ಮುಂದೆ ಕಟ್ಬೇಕಂತ ಹೋದೆ, ಬ್ಯಾನರ್ ಒಂದು ದೊಡ್ಡ ಬ್ಯಾನರ್ ಹೊಡ್ಸಿದೆ.
ಹಾ.
ಅವ್ರ ಪರ್ಮಿಷನ್ ಕೊಡ್ಲಿಲ್ಲ ಪೊಲೀಸ್ನವರಲ್ಲಿ.
ಸರಿ.
ಸರ್ ಇವಾಗ ದೂರ ಕಟ್ಕೊಂಡ್ಬಿಡಿ ಸರ್ ಅಂತಂದ್ರು.
ಹಾ.
ನನ್ ತೊಂದರೆ ಆಗ್ತದಿಲ್ಲ ಅಂತಂದ್ರು.
ಹಾ.
ಪಾಪ ನಮ್ಮಿಂದ ನಿಮ್ಗೆ ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ಹೋಗಿ ಅಲ್ಲಿ ಒಂದು ಪಾರ್ಕ್ ಇದೆ ಅಲ್ಲಿ ಹಿಂದೆ.
ಹ್ಮ್. ಎಲ್ ಪಾರ್ಕ್? ಅವ್ರ ಅವ್ರ ಮನೆ ಹತ್ರ?
ಹ್ಮ್, ನಿಯರ್ ಮನೆ ಹತ್ರ ಅಷ್ಟೇ.
ಹಾ.
ಅವ್ರ ಮನೆ ಅಲ್ಲೋಗೊಂದು ಒಂದು ಬ್ಯಾನರ್ ಕಟ್ದೆ.
ಹಾ ಹಾ. ಹಾ.
ಸುಮಾರು ನಿಂತ್ಕೊಂಡು ಯಾರು ಕೇಳ್ತಾರೆ ಅಂತ ನಾವ್ ಹೇಳಿದ್ರಿ, ಹೌದು ಏಸು ಏಸು ಹತ್ರ ಅಧಿಕಾರ ಕೊಡಿಸ್ತೀರಿ ಅಂತ ಹೇಳಿದ್ರಿ.
ಹಾ. ಹಾ.
ಆಮೇಲೆ ತಿರ್ಗಿ ಅಲ್ಲಿ ಇನ್ನೊಂದು ಅಲ್ಲಿ ಈ ಕಾಫಿ ಕಾಫಿ ಹೋಟ್ಲ್ ಮುಂದೆ ಒಂದು ಇದೆ, ಒಂದು ಗ್ರಿಲ್ಸ್ ಇತ್ತು, ಬ್ಯಾನರ್ ಕಡ್ದೆ.
ಹಾ. ಓಕೆ.
ಆ ಇಲ್ಲಿ ಇದು ಇದು ಬ್ಯಾನರ್ ಕಡ್ದೆ ಇಲ್ಲಿ ಸಹಾಯ ಮಾಡ್ತಾರೆ, ಬ್ಯಾನರ್ ಕಟ್ಟಿ ನೀವು ವಾಕ್ಯ ಸಹಾಯ ನಿನ್ನ ವಾಕ್ಯ ಎಲ್ಲ ಸಹಾಯ ಮಾಡ್ದೆ ಅಂತ ಕೇಳಿದೆ.
ಓಕೆ ಓಕೆ. ಹಾ.
ಕೇಳ್ಕೊಂಡು ಪ್ರೇಯರ್ ಬ್ಯಾನರ್ ಕಟ್ದೆ.
ಹಾ.
ಆಮೇಲೆ ತಿರ್ಗಿ ಹೋದೆ ನೆಕ್ಸ್ಟ್ ಡೇ ಇದರಲ್ಲಿ ಸುವರ್ಣ ಚಾನಲ್ ಸುವರ್ಣ ಚಾನಲ್ ಬಂದಿದೆ ಒಂದು ಇದೇ ತರ ಸೇಮ್
ಹಾ. ಹಾ.
ಒಂದು ವಿಚಿತ್ರವಾಗಿದೆ ಬ್ಯಾನರ್ ಬ್ಯಾನರ್ ಇದು ಅಂತ.
ನೀವು ಪ್ರೇಯರ್ ಮಾಡಿ ಬ್ರದರ್, ನೀವು ಪ್ರೇಯರ್ ಮಾಡಿ.
ಹಾ,
ನೀವ್ ಯಾಕೆ ಈ ತರ ಬ್ಯಾನರ್ ಎಲ್ಲ ಹಾಕೊಳಕ್ ಹೋಗ್ತೀರಾ ಆ ಕಡೆ ಈ ಕಡೆ?
ಯಾಕೆ ಯಾಕೆ ನಮ್ ಜನಗಳು ನರಕಕ್ಕೆ ಹೋಗ್ಬೇಕಾ? ಸ್ವರ್ಗಕ್ಕೆ ಹೋಗ್ಬಾರ್ದ?
ಯಾರು ನರ್ಕಕ್ಕೆ ಹೋಗೋದು?
ನಮ್ ನಮ್ ಜನಗಳು ಬೇರೆ ಜನ ಇರಲ್ಲ.
ನಮ್ ಅಲ್ಲ ರೀ, ನಾನ್ ಕೇಳ್ತಿರೋದು ಬ್ಯಾನರ್ ಬಗ್ಗೆ ಕೇಳ್ತಾ ಇದ್ದೀನಿ. ಅಲ್ಲಿ ಹಾಕಿರೋದು ಸಿ ಎಂ ಹೆಸರು ಹಾಕಿದಿರಲ್ಲ, ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ.
ಅದಕ್ಕೆ ಅದಕ್ಕೆ
ನನಗೆ ಅಲ್ಲಿ ವಾಕ್ಯದ ಬಗ್ಗೆ ನಾನು ಕೇಳಿಲ್ಲ ನಿಮಗೆ.
ಅದೇ. ಹಾ ಹಾ
ನೀವು ವಾಕ್ಯ ಹಾಕೊಳ್ಳಿ. ನೀವು ಬೈಬಲ್ ವಾಚಾರ ವಾಕ್ಯ ಪ್ರಚಾರ ಮಾಡ್ತಾ ಇದ್ದೀರಾ?
ಅದು ಅದು ಆ ಬೇರೆ ಕೆಳಗಡೆ ಅಷ್ಟೇ,
ಸುವಾರ್ತೆ ಪ್ರಚಾರ ಮಾಡ್ತಾ ಇದ್ದೀರಾ?
ಅದನ್ನ ಹೇಳ್ತಾ ಇಲ್ಲ ನಾನು.
ಮತ್ತೆ ಏನ್ ಹೇಳ್ತಾ ಇದ್ದೀರಾ ಮತ್ತೆ ನೀವು?
ಅಪ್ಪನ ಹೆಸರು ಹೇಳ್ತಾ ಇದ್ರಿ, ಸರ್ಕಾರಿ ಅಪ್ಪನ ಹೆಸರು ಹೇಳ್ತಾ ಇದ್ರಿ.
ಅದೇನದು? ಅದಕ್ಕೇನಂತಾರೆ?
ಅದ್ ಬಿಡ್ರಿ ಬ್ರದರ್, ಹೇಗುತ್ತೇನು
ಅಲ್ಲ, ಅದಕ್ಕೇನಂತಾರೆ ಹೇಳಿ? ಸುವಾರ್ತೆ ಪ್ರಚಾರ ಅಂತಾರೆ.
ಸುವಾರ್ತೆ ಸುವಾರ್ತೆನೇ ಅದು.
ಅದೇ ನಾನು ಹೇಳ್ತಾ ಇದ್ದೀನಿ, ಬೇರೆ ಏನು ಹೇಳ್ತಾ ಇಲ್ಲ ನಿಮಗೆ. ಅದನ್ನ ಮಾಡಿ.
ಹೌದು. ಹಾ,
ಇವಾಗ ಡಿ ಕೆ ಶಿವಕುಮಾರ್ ಅವರಿಗೆ ಸಿ ಎಂ ಆಗ್ಲಿ ಅದು ಇದೆಲ್ಲ ಯಾಕೆ ಹಾಕೋದು? ಯಾಕದು ಹೊರಗಡೆ ಬ್ಯಾನರ್ ಅಲ್ಲಿ?
ನಮ್ಮ ಅಪ್ಪನ ಹೆಸರು ಹೇಳೋದಲ್ಲ, ಮಾಡ್ತೀರಾ ಸಿ ಎಂ ಅವ್ರನ್ನ?
ರೇ, ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಸಿಕ್ಕಿದ ಕಡೆ ಎಲ್ಲ ಬ್ಯಾನರ್ ಹಾಕೊಂಡ್ರೆ ಅದು ಏನಾಗುತ್ತೆ ಗೊತ್ತಾ?
ಹಾ
ಬೇರೆ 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 ರೀತಿಯಲ್ಲಿ ಇದಾಗುತ್ತೆ. ನೀವು ಪ್ರೇಯರ್ ಮಾಡಿ ಅವ್ರಿಗೋಸ್ಕರ.
ಹಾ, ಓಕೆ, ರೈಟ್.
ಆ ಚೆನ್ನಾಗಿ ಓದಿ, ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡ್ಲಿ. ಬಟ್ ಈ ಬ್ಯಾನರ್ ಕಟ್ಟೋದು ಅಲ್ಲಿ ಇಲ್ಲಿ ಅವ್ರ ಇವ್ರ ಹೆಸರುಗಳು ಹಾಕೋದು ಬೇಡ ನಮಗೆ. ಆ ಒಳ್ಳೇದಾಗ್ಲಿ, ಅವ್ರಿಗೋಸ್ಕರ ಪ್ರೇಯರ್ ಮಾಡಿ. ಆ ದೇವ್ರ ಚಿತ್ತ, ಈ ದೇವ್ರ ಚಿತ್ತ ಯಾರಿದೆಯೋ ಸೀಮಾ ಆಗಕ್ಕೆ ಅದು ಅವರೇ ಆಗ್ಲಿ.
ಹಾ, ಮಾಡಿ.
ನಾವ್ ಹೇಳೋದಲ್ಲ, ದೇವ್ರ ಚಿತ್ತ ಯಾರಿದೆಯೋ ಅವ್ರು ಸಿ ಎಂ ಆಗ್ಲಿ, ಅವ್ರು ಪ್ರೈಮ್ ಮಿನಿಸ್ಟರ್ ಆಗ್ಲಿ.
ಸಿ ಎಂ ಮಾತು ಕೊಟ್ಟಿದ್ರಿ.
ನಾ ಅವ್ರು ದೇವ್ರು ಯಾರು ಆಯ್ಕೆ ಮಾಡ್ತಾರ ಅವ್ರಾಗ್ಲಿ ರೀ.
ಅಲ್ಲ, ಈಗ ನಮ್ಮ ನಮ್ಮಪ್ಪ ನಮ್ಗೆ ಕಲ್ಸ್ಕೊಟ್ಟಿದೆ ಏನಂದ್ರೆ ಅವ್ರು
ಏ, ನಿಮಗೆ ಹೇಳೋದು ನಿಮಗೆ ಅರ್ಥ ಆಗ್ತಾ ಇಲ್ಲ ನಿಮಗೆ ನಾನು ಹೇಳೋದು, ಸರಿನಾ?
ಇಲ್ಲಿ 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 ಹೇಳಿ.
ಆ ಪ್ರೇಯರ್ ಮಾಡಿ, ದೇವ್ರ ಚಿತ್ತ ಏನಿದೆಯೋ ಅದಾಗ್ಲಿ.
ಓಕೆ,
ಆ ಓಕೆ, ಹೌದು ಅಷ್ಟೇ, ಕರೆಕ್ಟಾ?
ದೇವ್ರ ಚಿತ್ತ ಅಂದ್ರೆ ನೆರವೇರ್ಲಿ, ನೆರವೇರೋಣ. ದೇವ್ರ ಚಿತ್ತ ನೆರವೇರ್ಬೇಕು.
ನಾವು ನಾವು ಯಾವುದು ಕೂಡ ಫೋರ್ಸ್ಫುಲ್ಲಿ ಮಾಡಕ್ ಹೋಗ್ಬಾರ್ದು. ನಾವು ಪ್ರೇಯರ್ ಮಾಡೋಣ, ದೇವ್ರೇ ನಿನ್ ಚಿತ್ತ ಏನಿದೆಯಪ್ಪ ಅವ್ರನ್ನ ಮಾಡಪ್ಪ ಸಿ ಎಂ. ಹಾ, ನೀವು ಕೇಳುವಾಗ ದೇವ್ರ ನಿನ್ ಚಿತ್ತ ಏನಿದೆಯೋ, ನೀನ್ ಒಳ್ಳೇದನ್ನೇ ಮಾಡ್ತೀಯ, ನಮ್ ಕರ್ನಾಟಕ ಯಾರು ಸಿ ಎಂ ಅಂತ ನೀನ್ ಕೊಡ್ಬೇಕಂತ ಇದೆಯೋ ಅವ್ರನ್ನ ನನಗೆ ತೋರ್ಸು, ಅವ್ರನ್ನ ನೀನ್ ಮಾಡು. ಪ್ರೇಯರ್ ಪ್ರೇಯರ್ ಹಂಗಿರ್ಲಿ ನಿಮ್ದು.
ಒಂದೇ ಒಂದು.
ಓಕೆ.